ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ boat neck design ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ಡಿಫ್ರೆಂಟ್ ಆಗಿರುವಂಥ ಒಂದು back neck design ಅಂತಲೇ ಹೇಳ್ಬೋದು. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಕೊನೆವರೆಗೂ ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಪ್ರತಿಯೊಂದು ಟಿಪ್ಸು ಟ್ರಿಕ್ಸು ಏನಿದೆ ಅದು ಗೊತ್ತಾಗ್ತಾ ಹೋಗುತ್ತೆ. ತುಂಬ ಈಸಿ ಮೆಥಡಲ್ಲಿ ನಿಮಗೆ boat neck design ಏನಿದೆ ಅದನ್ನು ಹೊಲಿಯೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಲಾಸ್ಟಿಗೆ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತು ಡಿಸೈನ್ ಕಟ್ಟಿಂಗ್ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಇದು ತರ್ಟಿ ಏಯ್ಟ್ ಸೈಜಿಂದು ಮೆಜರ್ಮೆಂಟು. ಸೊ ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾನೇ ತೊಗೋಬೇಕಾಗತ್ತೆ. ಶೋಲ್ಡ್ರ್ ಇವರಿಗೆ ಎಂಟು ಇಂಚು ಇಟ್ಟಿದ್ದೀನಿ. ಇವರಿಗೆ ಫ್ರಂಟು ಫೋರ್ ಟಕ್ಸಿಂದು ಹೊಲ್ದಿದ್ದೀನಿ. ಸೊ ಆ ಒಂದು ಮೆಜರ್ಮೆಂಟ್ ಪ್ರಕಾರ ಇಲ್ಲಿ ಶೋಲ್ಡರ್ ಎಷ್ಟು ಬರುತ್ತೆ ಅನ್ನೋದನ್ನು ನಾವು ಫಸ್ಟು ಮಾರ್ಕ್ ಮಾಡ್ಕೋಬೇಕು. ಈ ಒಂದು ಮೆಜರ್ಮೆಂಟ್ ಏನಿದೆ ಬಿಡ್ತು, ಶೋಲ್ಡರ್ ಬಿಡ್ತು, ಇದನ್ನು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಆವಾಗ ಈ ಬೋಟ್ ನೆಕ್ ಕಟ್ಟಿಂಗ್ ಏನಿದೆ ಜೋಡಿಸ್ಬೇಕಾದ್ರೆ ಎರಡು ಕೂಡ ಸಮವಾಗಿ ಬರುತ್ತೆ. ಸೊ ಇದನ್ನು ನಾನು ಪ್ರತಿ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಸೊ ಈಗ ನೋಡ್ಕೊಳ್ಳಿ, ಇಲ್ಲಿ ಎಷ್ಟು ನೆಕ್ ಬಿಡ್ತು ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ನಾಲ್ಕು ಮುಕ್ಕಾಲು ಬಿಡ್ತಿದೆ ಇವ್ರದ್ದು ನೆಕ್ ಬಿಡ್ತು. ಇಲ್ಲಿ ಡೀಪ್ ನಾನು ಮೂರುವರೆವರೆಗೂ ಇಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ಡೀಪ್ ಕಡಿಮೆ ಬೇಕು ಅಂದರೆ ನೀವು ಬೋಟ್ ನೆಕ್ಕಿಂದ ಕಡಿಮೆ ಇಟ್ಕೋಬೋದು, ಎರಡೂವರೆವರೆಗೂ ಇಟ್ಕೋಬೋದು. ಸೊ ಇವರು ಸ್ವಲ್ಪ ದಪ್ಪ ಬರೋದ್ರಿಂದ ಅದು ಮೇಲೆ ಹೋಗುತ್ತೆ, ಹಾಗಾಗಿ ಮೂರುವರೆ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಈಗ ನಾವು ಈ ಬೋಟ್ ನೆಕ್ ಏನಿದೆ ಶೇಪ್ ತೆಗೆದಿದ್ದೀನಿ. ಸೊ ಇಲ್ಲಿ ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಕಾಲು ಇಂಚು ಕಾಲು ಇಂಚು ಹೋದರೆ ಇಲ್ಲಿ ನಿಮಗೆ ಒಂದು ಮುಕ್ಕಾಲು ಇಂಚು ಸಿಗತ್ತೆ ಫ್ರೆಂಡ್ಸ್. ಸೊ ಈಗ ನಾನು ಮೂರು ಇಂಚವರೆಗೂ ಈ ವಿಡ್ತು ನಾನು ತೊಗೊತಾ ಇದ್ದೀನಿ, ನೆಕ್ ವಿಡ್ತು. ಇದು ನೆಕ್ ಡೀಪು ಹನ್ನೊಂದುವರೆವರೆಗೂ ಇಡ್ತೀನಿ. ಸೊ ಇಲ್ಲೂ ಕೂಡ ಸೇಮು ಮೂರು ಇಂಚಿಗೆ ನೆಕ್ ವಿಡ್ತು ತೊಗೊತಾ ಇದ್ದೀನಿ. ಸೊ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಲೈನನ್ನು ಹಾಕೋಬೇಕು. ಸೊ ಈ ರೀತಿ ಲೈನ್ ಹಾಕೊಂಡ್ಮೇಲೆ ಸೊ ಇಲ್ಲಿ ಶೇಪ್ ಹಾಕೊಳಕ್ಕೆ ಒಂದು ಎಕ್ಸ್ಟ್ರಾ ಲೈನ್ ಹಾಕ್ಕೊತಾ ಇದ್ದೀನಿ ಕಾಲು ಇಂಚಿಗೆ. ಸೊ ಈಗ ಇಲ್ಲಿ ನಾವು ಈ ಶೇಪ್ ಏನಿದೆ ಇಲ್ಲಿ ನೀಟಾಗಿ ಈ ರೀತಿ ತಕ್ಕೋಬೇಕು. ಕೆಳಗಡೆ ಶೇಪ್ ಬರುತ್ತೆ ಈ ರೀತಿ ಕಪ್ ಶೇಪ್ ಥರ. ಸೊ ಇಲ್ಲಿ ಬಂದುಬಿಟ್ಟು ನಾವು ಸ್ವಲ್ಪ ಶಾರ್ಪ್ ಇರೋ ಥರ ಈ ರೀತಿ ಮಾಡಿಕೊಂಡು ಇಲ್ಲಿಂದ ಒಂದು ಎರಡು ಇಂಚು ಎರಡು ಇಂಚುವರೆಗೂ ನಾವಿಲ್ಲಿ ಈ ರೀತಿ ಶೇಪ್ನ ತೆಗಿಬೇಕು ಫ್ರೆಂಡ್ಸ್, ಈ ರೀತಿ ಬರಬೇಕು. ಸೊ ಇದು ಬಂದು ಈ ರೀತಿ ಶೇಪಲ್ಲಿ ನಾನೀಗ ಹೊಲಿತಾ ಇರೋದು. ಸೊ ಮೇನ್ ಕ್ಲಾತ್ ಬಂದು ಇಲ್ಲಿದೆ. ಸೊ ಇದನ್ನು ನಾನೀಗ ಮೇಲ್ಗಡೆ ಒಂದು ಕಾಲು ಇಂಚು ಬಿಟ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಬೋಟ್ ನೆಕ್ ಅಷ್ಟೇ ಶೇಪ್ ಏನಿದೆ ಅದು ಕರೆಕ್ಟಾಗಿದ್ದರೆ ಮಾತ್ರ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗಾಗಿ ಪರ್ಫೆಕ್ಟಾಗಿ ತೆಗಿಬೇಕು. ಈಗ ಈ ಶೇಪ್ ಏನಿದೆ ಇದನ್ನು ಕಟ್ ಮಾಡ್ಕೊತಿದ್ದೀನಿ. ಸೊ ಇಲ್ಲಿ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ ನೋಡಿ, ಲಾಸ್ಟಿಗೆ ಒಂದು ಅರ್ಧ ಇಂಚು ನಿಮಗೆ ಉಳಿಯುತ್ತೆ. ಸೊ ಈ ರೀತಿ ಬೆಂಡ್ ಶೇಪ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಲುಕ್ಕು. ಸೊ ಇಷ್ಟು ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮೇನ್ ಕ್ಲಾತಿಗೆ ಹತ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಇದಕ್ಕೆ ಕೆಳಗಡೆ ಬಾರ್ಡ್ರ್ ಬಂದಿದೆ. ಸೊ ನಾವು ಯಾವಾಗಲೂ ಯಾವುದೇ ಶೇಪ್ ತೆಗೆದ್ರೂ ಕೂಡ ಈ ನೆಕ್ಕು ಏನಿದೆ ಇದನ್ನು ನಾವು ತಿರುಗಿಸ್ಕೋಬೇಕು ಫಸ್ಟು. ಸೊ ಹಾಗಾಗಿ ನಾನೀಗ ಈ ಬಾರ್ಡ್ರ್ ಏನಿದೆ ಇದು ಮೇಲ್ಗಡೆನೆ ಇರಬೇಕು ಈ ರೀತಿ. ಹಾಗೆ ಇದು ಮಾರ್ಕ್ ಮಾಡಿರೋದು ಏನಿದೆ ಇದನ್ನು ನಾವು ಒಳಗೆ ಹಾಕಬೇಕು. ಸೊ ಈಗ ನಾನು ಇದನ್ನು ಪಿನ್ ಮಾಡಿಕೊಂಡು ಬರ್ತೀನಿ ನೀಟಾಗಿ ಜೋಡಿಸ್ಕೊಂಡು. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಗುಂಡು ಪಿನ್ನ ಈ ನೆಕ್ ಡಿಸೈನ್ ಏನಿದೆ ಇದ್ರ ಸುತ್ತನೂ ಹಾಕ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಅದು ಜರುಗೋದಿಲ್ಲ. ಸೊ ಈಗ ನಾವು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಸೊ ಈ ಶೇಪ್ ಏನಿದೆ ಅದನ್ನು ಕೂಡ ಕರೆಕ್ಟಾಗಿ ಬರೋ ರೀತಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು ಅಂದರೆ ಈಗ ಕಾಲು ಇಂಚು ಗ್ಯಾಪಲ್ಲಿ ಈ ಡಿಸೈನ್ ಹೆಂಗಿದೆಯೋ ಅದೇ ರೀತಿ ಹೊಲ್ಕೊಂತ ಹೋಗ್ಬೇಕು. ಕಾಲು ಇಂಚು ಗ್ಯಾಪ್ ಹೊಲಿಯೋದು ಹೇಗೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಫೋಟೋ ಎಡ್ಜ್ ಏನಿದೆ ಈ ಕಡೆ ಮತ್ತು ಈ ಇದು ಕಟಿಂಗ್ ಏನಿದೆ ಸೇಮ್ ಬರ್ತಾ ಹೋಗ್ಬೇಕು. ಅವಾಗ ಕಾಲು ಇಂಚು ಅನ್ನೋದು ಪರ್ಫೆಕ್ಟಾಗಿ ಗ್ಯಾಪ್ ಸಿಗುತ್ತೆ. ನಾವು ಯಾವ ರೀತಿ ಶೇಪ್ ಕಟ್ ಮಾಡಿದ್ವೋ ಅದೇ ಶೇಪ್ ಬರೋ ರೀತಿನೇ ಹೊಲಿಬೇಕು. ಅವಾಗ ಡಿಸೈನ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ.
ಈ ನಿಮಗೆ ಡಿಸೈನ್ ಏನಿದೆ ಈ ಚೂಪು ಸೈಡ್ ಏನಾದರೂ ಈ ಥರ ಬಂದಾಗ ಸೂಜಿನ ನೀವು ಒಳಗಡೆ ಹಾಕ್ಬಿಟ್ಟು ಈ ರೀತಿ ತಿರುಗಿಸ್ಕೊಬೇಕು ಫ್ರೆಂಡ್ಸ್. ಅವಾಗ ಈ ಡಿಸೈನ್ ಏನು ಪರ್ಫೆಕ್ಟಾಗಿ ಕಟ್ ಮಾಡಿರ್ತಾರೋ ಅದೇ ರೀತಿ ಬರುತ್ತೆ ನಿಮಗೆ. ಸೊ ಈಗ ಮಧ್ಯ ಬಟ್ಟೆ ಏನಿದೆ ಇದು ಮೇನ್ ಕ್ಲಾತ್, ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಫ್ರೆಂಡ್ಸ್ ನನ್ನ ಪ್ರೀವಿಯಸ್ ವೀಡಿಯೋಸ್ನು ನೋಡಿ. ಅದರಲ್ಲಿ ಬ್ಲೌಸ್ ಪ್ರಾಬ್ಲಮ್ಸ್ ಏನಿದೆ, ಸೈಡು ಎಕ್ಸ್ಟ್ರಾ ಬಟ್ಟೆ ಬರುವಂಥದ್ದು, ಹಿಂದ್ಗಡೆ ಬ್ಯಾಕ್ ಸೈಡು ಸ್ಲೀವ್ ಹತ್ರ ಕೂತ್ಕೊತಾ ಇರುತ್ತೆ ಈಗ ಎಕ್ಸ್ಟ್ರಾ ಬಟ್ಟೆ, ಅದನ್ನು ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನು ಕೂಡ ತಿಳಿಸಿದ್ದೀನಿ ಪ್ರೀವಿಯಸ್ ವಿಡಿಯೋದಲ್ಲಿ. ಆಮೇಲೆ ಸೈಡ್ ಬಗ್ಲು ಏನಿರುತ್ತೆ ಕೆಳಗಡೆ ಕಂಕ್ಳು ಕೆಳಗೆ ಕೆಲವರಿಗೆ ಲೂಸ್ ಬರ್ತಾ ಇರುತ್ತೆ, ಇನ್ನೆಲ್ಲ ಫಿಟ್ಟಿಂಗ್ ಏನಿದೆ ಪರ್ಫೆಕ್ಟಾಗಿ ಬರ್ತಿರುತ್ತೆ. ಸೊ ಅದನ್ನು ಯಾವ ರೀತಿ ಸಾಲ್ವ್ ಮಾಡೋದು ಅಂತಲೂ ತಿಳಿಸಿದ್ದೀನಿ, ಅದನ್ನು ಕೂಡ ನೀವು ನೋಡಿ. ಸೊ ಒಂದೊಂದೇ ಒಂದು ಕಡೆಯಿಂದ ನಾನು ಈ ಬ್ಲೌಸಿನ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಧ್ಯ ಮಧ್ಯೆ ಈ ರೀತಿ ಬೋಟ್ ನೆಕ್ಕುಗಳು ಕೂಡ ತಿಳಿಸಿದ್ದೀನಿ, ಬೇರೆ ಬೇರೆ ಡಿಸೈನ್ ಹೊಲ್ದಿರೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಸಿ ಮೆಥಡಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಯಾರಿದ್ದಾರೆ ಈಸಿಯಾಗಿ ನೀವು ಈ ಮೆಥಡನ್ನ ಫಾಲೋ ಮಾಡಿದರೆ ಹೊಲಿಬೋದು. ಸೊ ಈಗ ಈ ಕಾಲು ಇಂಚು ಏನಿದೆ ಇಲ್ಲಿ ಹೊಲಿಗೆ ಹಾಕಿದೀವಲ್ವ, ಅದಕ್ಕೆ ತಾಗಬಾರ್ದು. ಕತ್ರಿಯಲ್ಲಿ ಬಿದ್ದರೆ ಅದು ಕಟ್ಟಾಗ್ಬಿಡುತ್ತೆ ಹೊಲ್ದಿರೋದು. ಹಾಗಾಗಿ ಸ್ವಲ್ಪ ಹುಷಾರಾಗಿ ದೂರ ದೂರದಲ್ಲಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್ ಈ ರೀತಿ. ಸೊ ಪ್ರ ಒಂದು ಬೋಟ್ ನೆಕ್ಕು ಹೊಲಿಯೋದು ಕಲೀರಿ ನೀವು, ಈಸಿಯಾಗಿ ನೀವು ಹೊಲಿಬೋದು. ಈ ಡಿಸೈನ್ ಕಟ್ ಮಾಡ್ಕೊಳೋದೇನಿದೆ ಅದೇ ಮೇಯ್ನು. ಸೊ ನೀವು ಅದನ್ನು ಒಂದು ಶೇಪ್ ಕಟ್ಟಿಂಗ್ ಮಾಡೋದು ಬರಲಿಲ್ಲ ಅಂದರೆ ನೀವು ಪೇಪರ್ ಕಟ್ಟಿಂಗ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಫಸ್ಟು. ಸೊ ಆಮೇಲೆ ನೀವು ಈ ರೀತಿ ಮೇಯ್ನ್ ಕ್ಲಾತ್ ಏನಿದೆ ಅದನ್ನು ಕಟ್ ಮಾಡಿ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಯಾರ ಎಲ್ಲರಿಗೂ ಒಂದೇ ಸಲ ಬರೋದಿಲ್ಲ. ಸೊ ಪ್ರಾಕ್ಟೀಸ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆಮೇಲೆ ಯಾರು ಹೊಸ್ದಾಗಿ ಮಿಷಿನ್ನು ತೊಗೊಂಡಿರ್ತೀರಲ್ಲ ಅವ್ರಿಗೂ ಕೂಡ ನೆಕ್ಸ್ಟ್ ನಾನು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ.
ಬೇಸಿಕ್ ಇನ್ಫಾರ್ಮೇಷನ್ ಏನಿದೆ ಅದೆಲ್ಲದು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಐಕಾನ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿದರೆ ನಾನು ಹಾಕುವಂಥ ಡೈಲಿ ಏನು ವೀಡಿಯೋಸ್ ಹಾಕ್ತೀನಿ ಅದು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ಈಸಿಯಾಗಿ ನೀವು ನೋಡ್ಬೋದು ಬಂದ ತಕ್ಷಣ. ಪ್ರತಿಯೊಂದು ಕೂಡ ಯೂಸ್ಫುಲ್ ಆಗಿರೋ ವಿಡಿಯೋನ ನಾನು ಹಾಕ್ತಾ ಇರೋದು. ಸೊ ಖಂಡಿತ ಯಾರಿಗಾದರೂ ಡೌಟ್ಸ್ಗಳಿದ್ದರೆ ನೀವು ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆನೂ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈಗ ನಾವು ಮಧ್ಯದಿಂದ ಈ ಒಂದು ಲೈನಿಂಗ್ ಏನಿದೆ ಇದನ್ನು ತಿರುಗಿಸ್ಕೊಬೇಕು. ನಾವು ತಿರುಗಿಸ್ಕೊಂಡು ನಾವು ಕಿನಾರಿ ಸ್ಟಿಚಿಂಗು ಅಥವಾ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಸೊ ಫಸ್ಟು ನಾವು ಸೆಟ್ ಮಾಡ್ಕೊಬೇಕು ಇದನ್ನು. ಈ ರೀತಿ ನೀಟಾಗಿ ಒಂಚೂರು ಸೆಟ್ ಮಾಡ್ಕೊಳ್ಳಿ, ಆಮೇಲೆ ಹೊಲಿಗೆ ಹಾಕೋಕ್ಕೆ ಈಸಿ ಆಗುತ್ತೆ ನಿಮಗೆ. ಸೊ ನೋಡಿ, ಈ ಮೇಲ್ ಹೊಲಿಗೆ ಏನು ಹಾಕ್ತೀವಿ ಅದು ಲೆಫ್ಟ್ ಸೈಡಲ್ಲಿ ಬರೋ ರೀತಿ ನಾವು ನೋಡ್ಕೋಬೇಕು. ಈ ಕಡೆಯಿಂದನೇ ಹಾಕ್ತಾ ಹೋದರೆ ಏನಾಗುತ್ತೆ, ಅದು ರೈಟ್ ಸೈಡು ನಿಮಗೆ ಈಸಿಯಾಗಿ ಕಾಣುತ್ತೆ ಗಂಟು ಹೊಲಿಗೆ ಅವೆಲ್ಲ. ಹಾಗಾಗಿ ಆದಷ್ಟು ಲೆಫ್ಟ್ ಸೈಡಿಂದನೇ ನೀವು ಸ್ಟಾರ್ಟ್ ಮಾಡಿ. ಕಾಲು ಇಂಚು ಗ್ಯಾಪಲ್ಲಿ ನಾನೀಗ ಹೊಲಿತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಸೊ ಈ ಮೂಲೆ ಬಂದ ತಕ್ಷಣ ಯಾವಾಗಲೂ ಸೂಜಿ ಒಳಗೆ ಹಾಕಿಬಿಟ್ಟು ತಿರುಗಿಸ್ಬೇಕು. ಇದು ಕೂಡ ಒಂದು ಟಿಪ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಮೇಲ್ ಸೂಜಿ ಇರುತ್ತೆ, ಅವಾಗ ಡೈರೆಕ್ಟಾಗಿ ಹಿಂಗೆ ಎತ್ತಿ ತಿರುಗ್ಸೋಕೆ ಹೋದರೆ ಆ ಸೂಜಿ ಕರೆಕ್ಟಾಗಿ ಕೂರಲ್ಲ, ಅಲ್ಲಿ ಎತ್ತತ್ಲಗು ಹೊಲಿಗೆ ಅನ್ನೋದು ಬೀಳ್ತಾ ಹೋಗುತ್ತೆ, ಯೂನಿಫಾರ್ಮ್ ಆಗಿ ಬರಲ್ಲ. ಹಾಗಾಗಿ ಸೂಜಿ ಏನೇ ತಿರುಗ್ಸೋದಿದ್ರು ಬಟ್ಟೆ ನೀವು ಸೂಜಿ ಒಳಗಡೆನೆ ಇರಬೇಕು, ಬಟ್ಟೆ ಒಳಗೆ. ಸೊ ನೋಡಿ, ಸೂಜಿ ಒಳಗೆ ಹಾಕಿದ್ದೀನಿ ನಾನು, ಯಾಕಂದರೆ ತಿರುಗಿಸ್ಕೊಬೇಕಂದ್ರೆ ಅದು ಪ್ಲೇಸು ಚೇಂಜ್ ಆಗಲ್ಲ, ನಿಮಗೆ ಅಲ್ಲೇ ಇರುತ್ತೆ. ಈ ಲೈನಿಂಗ್ ಅನ್ನೋದು ಒಳಗಡೆನೇ ಇರಬೇಕು, ಇಲ್ಲಿ ಕಾಣೋ ರೀತಿ ಇರಬಾರ್ದು ಲೈನಿಂಗ್ ಯಾವಾಗಲೂ. ಆ ಫಿನಿಶಿಂಗ್ ಅನ್ನೋದು ಚೆನ್ನಾಗೆ ಕಾಣಲ್ಲ.
ಫ್ರಂಟ್ ಸೈಡು ಫೋರ್ ಟಕ್ಸಿಂದು ನೀವು ಬ್ಲೌಸ್ ಅಳತೆ ಏನಿರುತ್ತೆ ಅದ್ರ ಪ್ರಕಾರನೇ ಫೋರ್ ಟಕ್ಸಿಂದು ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಮಾತ್ರ ಶೋಲ್ಡರ್ ಏನಿದೆ ಅದನ್ನು ಫುಲ್ಲು ಶೋಲ್ಡರ್ ಅವರ ಅಳತೆ ತೊಗೊಂಡ್ಬಿಟ್ಟು ನೀವು ಅದರಲ್ಲಿ ಅರ್ಧನ ಇಡಬೇಕು. ಎಕ್ಸ್ಟ್ರಾ ಸೀವಿಂಗ್ಸಿಗೆ ಅಂತ ನೀವು ಏನು ಬಿಡೋದು ಬೇಡ. ಈಗ ಎಕ್ಸಾಂಪಲ್ ಹದಿನಾಲ್ಕು ಇಂಚು ಶೋಲ್ಡರ್ ಇದ್ದರೆ ಅವರು ಅದರಲ್ಲಿ ಅರ್ಧ ಏಳು ಇಂಚ್ ಇಟ್ಟರೆ ಸಾಕಾಗತ್ತೆ. ಯಾಕೆಂದರೆ ಮೂರು ಇಂಚು ಡೀಪ್ ಬರೋದ್ರಿಂದ ಎಕ್ಸ್ಟ್ರಾ ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಆ್ಯಡ್ ಮಾಡೋದೇನು ಬೇಡ. ಸೊ ಆಮೇಲೆ ಇಲ್ಲಿ ಏನಿದೆ, ಸೊ ಇಲ್ಲಿ ಇಳಿಸ್ಬೇಕಾದ್ರೂ ಅಷ್ಟೇ ಏಳುವರೆ ಇಂಚು ಇಳಿಸ್ಕೊಳ್ಳಿ. ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ತು ಈ ರೀತಿ ಇರೋರಿಗೆಲ್ಲ ಏಳುವರೆ ಇಂಚು ಇಟ್ಟರೆ ಸಾಕಾಗುತ್ತೆ. ಮೂವತ್ತೆರಡು ಇಂಚುವರೆಗೂ ಅಂದರೆ ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು ಇಂಚುವರೆಗೆಲ್ಲ ಏಳು ಇಂಚು ಇಟ್ಟರೆ ಸಾಕಾಗುತ್ತೆ. ಸೊ ಎಕ್ಸ್ಟ್ರಾ ಥ್ರೆಡ್ ಇದ್ದರೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಈಗ ನಾವಿಲ್ಲಿ ಗಂಟು ಹೊಲಿಗೆನ ಹಾಕೋಬೇಕು. ಗಂಟು ಹೊಲಿಗೆ ಹಾಕೊಳೋದ್ರಿಂದ ನಿಮಗೆ ಬಿಚ್ಕೊಳ್ಳೋದಿಲ್ಲ, ಅದು ಎಷ್ಟು ವರ್ಷ ಆದರೂ ಹಾಗೆ ಇರುತ್ತೆ. ಸೊ ನೋಡಿ, ಈಗ ಈ ಒಂದು ನೆಕ್ ಶೇಪ್ ಏನಿದೆ, ಸೊ ಇದು ನೀಟಾಗಿ ಹೊಲ್ಕೊಂಡಿದ್ದೀನಿ ನಾನು. ಬೇಕಂದರೆ ನೀವು ಕ್ಯಾನ್ವಾಸ್ ಇಟ್ಟು ಕೂಡ ಹೊಲಿಬೋದು, ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ಹೊಲಿಯೋದು ಅಂತ. ಸೊ ಈಗ ನಾವು ಈ ಒಂದು ಏನಿದೆ ಕೆಳಗಡೆ ಎಡ್ಜು, ಅದು ಯಾವ ರೀತಿ ಹೊಲಿಯೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಾದರೂ ಇದ್ದರೆ ಇದನ್ನು ನೀವು ನೀಟಾಗಿ ಕಟ್ ಮಾಡ್ಕೋಬೇಕು. ಕೆಳಗಡೆ ಸಮವಾಗಿ ಇದ್ದರೆ ಏನು ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಒಂದು ಪಾಯಿಂಟಷ್ಟು ಎಕ್ಸ್ಟ್ರಾ ಇದ್ದರೂ ನೀವು ಕಟ್ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದರೆ ಅದು ಈ ಇದ್ರ ಸಮ ಹೊಲಿದ್ರೆ ಇಲ್ಲಿ ಸುಕ್ ಸುಕ್ ಬರುತ್ತೆ. ಹಾಗಾಗಿ ಒಂದ್ಸರಿ ನೀಟಾಗಿ ತೀಡ್ಕೊಳ್ಳಿ. ತೀಡ್ಕೊಂಬಿಟ್ಟು ನೀವು ಎಕ್ಸ್ಟ್ರಾ ಏನಿದೆ ಇಲ್ಲಿ ಅದನ್ನು ಕಟ್ ಮಾಡ್ಕೋಬೇಕು. ಸೊ ಇಷ್ಟ ಆದಮೇಲೆ ಸೆಂಟರ್ ಏನಿದೆ ಇದನ್ನು ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ಕಟ್ ಮಾಡ್ಕೊಳ್ಳೋದ್ರ ಮೂಲಕ ನೋಡಿ, ಒಂಚೂರು ಎಕ್ಸ್ಟ್ರಾ ಬಟ್ಟೆ ಇದ್ದರೂ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಸೊ ಇವಾಗ ಏನು ಮಾಡಬೇಕು ಅಂದರೆ ಇದನ್ನು ಸುತ್ತುತ್ತಾ ಹೋಗ್ಬೇಕು, ಮೇಲಿಂದ ಸುತ್ತಬಿಟ್ಟು. ಸೊ ಎರಡು ಬಟ್ಟೆ ಏನಿದೆ ಇದನ್ನು ಈ ರೀತಿ ಮಾಡ್ಕೋಬೇಕು. ಇದು ಹಿಂದ್ಗಡೆಯಿಂದ ಬರುತ್ತೆ. ಈ ರೀತಿ ಎರಡನ್ನು ಕಚ್ಚೊಡೆದಿದ್ದೀವಲ್ಲ ಅದನ್ನು ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಇದನ್ನು ನೀಟಾಗಿ ಈ ರೀತಿ ಸೆಟ್ ಮಾಡ್ಕೊಬೇಕು. ಇದು ಎಲ್ಲೂ ಮಿಸ್ ಆಗಬಾರ್ದು, ಸೆಂಟರಲ್ಲೇ ಇಡಬೇಕು. ಈ ರೀತಿ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ನೀವು ಇಲ್ಲೊಂದು ಪಿನ್ ಹಾಕ್ಕೊಳ್ಳಿ, ಅವಾಗ ಅದು ಮಿಸ್ ಆಗಲ್ಲ. ಈಗ ನಾನು ಅರ್ಧ ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತೀನಿ. ಸೊ ಅರ್ಧ ಇಂಚು ಗ್ಯಾಪ್ ಹೊಲ್ದಾದ್ಮೇಲೆ ಅಲ್ಲಲ್ಲೇ ನಾವು ಕಟ್ ಮಾಡ್ಕೊಬೇಕು. ಯಾಕಂದರೆ ತಿರುಗಿಸಿ ಹೊಲಿಬೇಕಾದ್ರೆ ಸುಕ್ ಸುಕ್ ಅನ್ನೋದು ಬರಬಾರ್ದು ಅಂದರೆ ಈ ರೀತಿ ಅಲ್ಲಲ್ಲೇ ದೂರ ದೂರ ಕಟ್ ಮಾಡ್ಕೊಳ್ಳಿ. ಸೊ ಈಗ ಇದನ್ನು ನಾವು ತಿರುಗಿಸ್ಕೋಬೇಕು. ಈ ಸೈಡ್ ಏನು ಬಿಟ್ಟಿರ್ತೀವಿ ಗ್ಯಾಪು, ಈ ಗ್ಯಾಪಿಂದ ಬಟ್ಟೆನ ಈ ರೀತಿ ತಗೋಬೇಕು. ಈ ರೀತಿ ತಕೊಂಡ್ಮೇಲೆ ನಾವು ಈ ಬಾರ್ಡರ್ ಏನಿದೆ ಇಲ್ಲಿ ಕೆಳಗಡೆ ನಾವು ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ರೆ ನೀಟ್ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ಮೇಲೆ ಈ ಕಾಲು ಇಂಚು ಗ್ಯಾಪಲ್ಲಿ ನಾವು ಸುತ್ತಲೂ ಹೊಲಿಗೆನ ಹಾಕೊಂತ ಹೋಗ್ಬೇಕು. ಎಕ್ಸ್ಟ್ರಾ ಬಟ್ಟೆ ಏನಿದೆ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್.
ಸೊ ಎಕ್ಸ್ಟ್ರಾ ಬಟ್ಟೆನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಟಕ್ಸ್ ಏನಿದೆ ಅದನ್ನು ಹಿಡಿಬೇಕು ಫ್ರೆಂಡ್ಸ್. ಇಲ್ಲಿ ನಾಲ್ಕೂವರೆ ಇಂಚಿಗೆ ನಾನು ಮಧ್ಯದಿಂದ ಮಾರ್ಕ್ ಮಾಡಿಕೊಂಡು ಕಟ್ ಅರ್ಧ ಇಂಚು ಗ್ಯಾಪಲ್ಲಿ ನಾನು ಟಕ್ಸನ್ನು ಹಿಡಿತೀನಿ. ಯಾಕಂದರೆ ಬಟ್ಟೆ ಕಟ್ ಮಾಡ್ಬೇಕಾದ್ರೆ ನಾವು ಒಂದು ಇಂಚು ಅಂತ ಬಿಟ್ಟಿರ್ತೀವಿ. ಸೊ ಅರ್ಧ ಅರ್ಧ ಇಂಚು ಇಟ್ಟಾಗ ನಿಮಗೆ ಒಂದು ಇಂಚು ಕರೆಕ್ಟಾಗಿ ಬರುತ್ತೆ. ಸೊ ಮೇಲ್ಗಡೆನೂ ಕೂಡ ನಾಲ್ಕು ಇಂಚುವರೆಗೂ ಇಡಬೇಕಿಲ್ಲಿ. ಇಲ್ಲೂ ಕೂಡ ಸೇಮ್ ಮೆಜರ್ಮೆಂಟಲ್ಲೇ ಹೊಲಿಬೇಕು. ಎರಡು ಯೂನಿಫಾರ್ಮ್ ಆಗಿ ಬರಬೇಕು ಅಂದರೆ ನೀವು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರನೇ ಹೊಲಿಬೇಕು. ಕಂಪಲ್ಸರಿ ಗಂಟೋಲ್ಗೆ ಹಾಕಲೇಬೇಕು ತುದಿ ಯಾವಾಗಲೂ, ಈ ಕೆಳಗಡೆ ತುದಿ ಮತ್ತು ಮೇಲ್ಗಡೆ ತುದಿ. ಆಮೇಲೆ ಟಕ್ಸ್ ಏನಿದೆ ಇದು ಕರೆಕ್ಟಾಗಿ ಚೂಪಾಗೆ ಬರಬೇಕು. ಚೂಪಾಗಿ ಬಂದರೆ ನಿಮಗೆ ಟಕ್ಸ್ ಅನ್ನೋದು ಪರ್ಫೆಕ್ಟಾಗಿ ಕಾಣುತ್ತೆ. ಸೊ ನೋಡಿ ಈ ರೀತಿ ಬಂದಿದೆ ಫಿನಿಶಿಂಗು. ನಾನಿಲ್ಲಿ ಕ್ರಾಸ್ ಪೀಸು ಕಟ್ ಮಾಡಿಕೊಂಡು ಇಲ್ಲೇನಿದೆ ಬೋಟ್ ನೆಕ್ ಡಿಸೈನ್ಗೆ ಹೊಲಿತೀನಿ. ಸೊ ಫ್ರಂಟು ಬ್ಯಾಕು ಎರಡು ಜಾಯಿಂಟ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಕ್ರಾಸ್ ಪೀಸ್ ಹಚ್ಚೋದು. ಸೊ ಅದಕ್ಕಿಂತ ಮುಂಚೆ ನಾವಿಲ್ಲಿ ಈ ಡೌನಿಂಗ್ ಏನಿದೆ ಅರ್ಧ ಇಂಚು ಡೌನ್ ಮಾಡಲೇಬೇಕು. boat neck design compulsory ಈ ಅರ್ಧ ಇಂಚ್ ಅನ್ನೋದನ್ನು ನಾವು ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಅದು ಹಿಂದ್ಗಡೆ ಸುಕ್ ಸುಕ್ ಬರುತ್ತೆ ತೋಳ ಹತ್ರ ಎಲ್ಲ. ಹಾಗಾಗಿ ಕಂಪಲ್ಸರಿ ಅರ್ಧ ಇಂಚು ಡೌನ್ ಮಾಡಲೇಬೇಕು. ಸೊ ಫ್ರಂಟ್ ಏನು ನೀವು ಡೌನ್ ಮಾಡ್ಕೊಳೋದು ಬೇಡ. ಅದು ಯಾವ ರೀತಿ ಮಾಮೂಲಿ ಇದು ಬ್ಲೌಸಿಗೆ ಯಾವ ರೀತಿ ಕಟ್ ಮಾಡ್ಕೊಂಡು ಹೊಲಿತೀರೋ ಅಷ್ಟೇ ಇದ್ದರೆ ಸಾಕಾಗುತ್ತೆ. ಸೊ ಇದು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಈ ಡಿಸೈನ್ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.